ಮಕ್ಕಳೇ, ಇವತ್ತು ನಾವು ಕನ್ನಡ ವರ್ಣಮಾಲೆಯ ಕುರಿತು ಅಭ್ಯಾಸವನ್ನು ಮಾಡೋಣ. ಕನ್ನಡ ವರ್ಣಮಾಲೆ ನಿಮ್ಗೆ ಗೊತ್ತಿದೆ, ಕನ್ನಡ ಭಾಷೆ ಜಗತ್ತಿನಲ್ಲಿ ಒಂದು ಅತಿ ಅದ್ಭುತವಾಗಿರುವಂತಹ ಭಾಷೆ, ಶಾಸ್ತ್ರೀಯವಾಗಿ ವೈಜ್ಞಾನಿಕವಾಗಿ ಸಂಘಟನೆ ಆಗಿರುವಂತಹ ಒಂದು ಭಾಷೆ. ವಿನೋಬಾ ಭಾವೆ ಹೇಳಿರುವಂತೆ ಈ ಕನ್ನಡದ ಒಂದು ಲಿಪಿ ಜಗತ್ತಿನ ರಾಣಿ ಅಂತ ಕರೆಸಿಕೊಳ್ತದೆ. ಇಂತಹ 2000 ವರ್ಷಗಳ ಇತಿಹಾಸವನ್ನು ಉಳ್ಳಂತ ಈ ಭಾಷೆಯಲ್ಲಿ ನಾವು ವ್ಯಾಕರಣವನ್ನ ಅಭ್ಯಾಸ ಮಾಡಬೇಕಾದ್ರೆ ಮೊದಲು ಬೇಕಾಗಿರುವುದು ವರ್ಣಮಾಲೆ. ವರ್ಣ ಅಂದ್ರೆ ಅಕ್ಷರ. ಆ ವರ್ಣ ಅಕ್ಷರಗಳ ಸರಮಾಲೆಯನ್ನೇ ನಾವು ವರ್ಣಮಾಲೆ, ಕನ್ನಡ ವರ್ಣಮಾಲೆ ಅಂತ ಇಲ್ಲಿ ಕರೀತಾ ಇದ್ದೇವೆ. ವರ್ಣಮಾಲೆ ಅಂದ್ರೆ ಸುವ್ಯವಸ್ಥಿತವಾಗಿ ಜೋಡಿಸಲ್ಪಟ್ಟ ಅಕ್ಷರಗಳ ಒಂದು ಬಂಧ ಅಂತಾನೆ ನಾವು ಇಲ್ಲಿ ಹೇಳಬೇಕಾಗ್ತದೆ. ಈ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ ಮಕ್ಕಳೇ? ಹಾ, ಸರಿಯಾಗಿ ಹೇಳಿದ್ರಿ. ಈ ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಈ 49 ಅಕ್ಷರಗಳಲ್ಲಿ ಯಾವ ರೀತಿ ವಿಂಗಡಣೆ ಮಾಡಿದೆ ಏನಾದ್ರೂ ನಿಮ್ಗೆ ಗೊತ್ತಿದೆಯಾ? ಹಾ, ಸರಿಯಾಗಿ ಹೇಳಿದ್ರಿ. ಹಾ, ಮೂರು ರೀತಿಯಾಗಿ ಕನ್ನಡ ವರ್ಣಮಾಲೆಯನ್ನ ವಿಂಗಡಿಸಿದ್ದಾರೆ. ಯಾವ್ಯಾವುದು? ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸರಿ, ಈ 49 ಅಕ್ಷರಗಳ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಯಾವ ರೀತಿ ವಿಂಗಡಣೆ ಮಾಡಿದ್ದೇವೆ, ಅದರ ಹಿರಿದಾಗಿರುವಂತ, ಸರಿಯಾಗಿರುವಂತ, ವಿವರವಾಗಿರುವಂತ ಅಭ್ಯಾಸವನ್ನು ನಾವು ಇವತ್ತು ಮಾಡೋಣ. ಮೊದಲಿಗೆ ಕನ್ನಡದ ಸ್ವರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡದ ಸ್ವರಗಳು ಎಷ್ಟು? 13. ಅದನ್ನು ಇಲ್ಲಿ ನಾನು ಇಲ್ಲಿ ಬರೀತಾ ಇದ್ದೇನೆ. ನೀವು ಸಹಿತ ನಿಮ್ಮ ಒಂದು ಪಟ್ಟಿಯಲ್ಲಿ ಅದನ್ನ ಬರ್ಕೊಳ್ಳಿ. ಅ, ಆ, ಇ, ಈ, ಉ, ಊ, ರು, ಎ, A, I, O, ಓ, ಔ, ಅಂ ಮತ್ತು ಅಹನ್ನು ಸಹಿತ ನಾನಿಲ್ಲಿ ಬರೀತಾ ಇದ್ದೇನೆ. ಆದ್ರೆ ಇಲ್ಲಿಂದ ಈ 13 ಅಕ್ಷರಗಳನ್ನು ನಾವು ಅಷ್ಟೇ ಕನ್ನಡದ ಸ್ವರಗಳು ಅಂತ ಕರಿತೇವೆ. 1, 2, 3, 4, 5, 6, 7, 8, 9, 10, 11, 12, 13 ಅಕ್ಷರಗಳು. ಈ 13 ಅಕ್ಷರಗಳನ್ನ ಮಾತ್ರ ನಾವು ಸ್ವರಗಳು ಅಂತ ಕರೆಸ್ತೇವೆ. ಹಾಗಾದ್ರೆ ಸ್ವರಗಳು ಅಂದ್ರೆ ಏನು? ಸ್ವರಗಳು ಅಂದ್ರೆ ನಮ್ಮ ಯಾವುದೇ ಧ್ವನ್ಯಾಂಗದ ಅಡೆತಡೆ ಇಲ್ಲದೆ, ಅಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರೆಸ್ತೇವೆ. ಈ ಅ ನೋಡಿ, ಹುಟ್ಟಿದಂತ ಸಣ್ಣ ಮಗು ಅಮ್ಮ, ಅಪ್ಪ, ಅಮ್ಮ ಅಂತದೆ. ಅದರ ಅರ್ಥ ಅ ಅಂತ ಇದೆ ಅಲ್ಲ, ಸ್ವತಂತ್ರವಾಗಿ ನಮ್ಮ ಒಂದು ಒಳಗಿನ ಉಸಿರೇನಿದೆ ಅಲ್ಲ, ಹೊರಗೆ ಬಂದಾಗ ಕೆಲವಷ್ಟು ಅಕ್ಷರಗಳು ಹುಟ್ಟುತ್ತವೆ. ಅ ನಂತರ ಮ ತುಟಿಗೆ ತುಟಿ ತಾಕ್ತದೆ. ಅಮ್ಮ ಅಂತಾರೆ, ಅಪ್ಪ, ನನಗೆ ಅಪ್ಪ ಒಂದ್ ಬಿಟ್ಟ, ನನಗೆ ಅಮ್ಮ ಒಂದ್ ಬಿಟ್ಟ ಅಂತ ಅವರು ತಂದೆ ತಾಯಿಗಳು ಬಹಳ ಖುಷಿ ಪಡ್ತಾರಲ್ಲ. ಆದ್ರೆ ಇಲ್ಲಿ ಅ, ಆ, ಇ, ಈ, ಉ, ಊ, ರು, ಅ, ಎ, I, ಆ, ಓ, ಔ. ಜಗತ್ತಿನ ಯಾವ ಮೂಕನೂ ಸಹಿತ ಈ 13 ಅಕ್ಷರಗಳನ್ನ ಸುಸ್ಪಷ್ಟವಾಗಿ ಉಚ್ಚರಿಸಲು ಬಲ್ಲ. ಅದಕ್ಕಾಗಿ ಹೇಳುವಂಥದ್ದು ಈ 13 ಅಕ್ಷರಗಳು ಮೂಲಾಕ್ಷರಗಳಲ್ಲಿ ಸ್ವರಗಳು ಅಂತ. ಅಂದ್ರೆ ಧ್ವನ್ಯಾಂಗದ ಯಾವುದೇ ಅಡೆತಡೆ ಇಲ್ಲ, ಜೊತೆಗೆ ಸ್ವತಂತ್ರವಾಗಿ ಇದನ್ನ ನಾವು ಉಚ್ಚಾರಣೆ ಮಾಡಬಹುದು ಅಂತ. ಆದ್ರೆ ಈ 13 ಅಕ್ಷರಗಳಾದ್ಮೇಲೆ ಇಲ್ಲಿ ಎರಡು ಇದೆಯಲ್ಲ, ಅನೇ ಇದೆ ಎರಡು ಕಡೆ, ಆದ್ರೆ ಒಂದು ಕಡೆ ದೊಡ್ಡ ಸೊನ್ನೆಯನ್ನ ಹಾಕಿದ್ದಾರೆ, ಇಲ್ಲಿ ಸಣ್ಣ ಸಣ್ಣ ಸೊನ್ನೆಯನ್ನ ಎರಡು ಕಡೆ ಹಾಕಿದ್ದಾರೆ. ಹಾಗಾದ್ರೆ ಮಕ್ಕಳೇ, ಈ ಎರಡು ಅಕ್ಷರಗಳನ್ನ ಏನಂತಾರೆ ಗೊತ್ತಿದೆಯಾ ನಿಮ್ಗೆ? ಗೊತ್ತಿಲ್ವಾ? ಗೊತ್ತಿದೆ, ಹೌದಲ್ಲ? ಏನಂತಾರೆ? ಯೋಗವಾಹಗಳು. ಒಂದು ಅಕ್ಷರದ ಸಹಾಯದಿಂದ ಅದು ಉಚ್ಚಾರಣೆ ಮಾಡಲ್ಪಟ್ಟರೆ ಅಂತ. ಅಂದ್ರೆ ಯೋಗ ಮತ್ತು ವಾಹಕಗಳು ಅಂದ್ರೆ ಬೇರೆ ಅಕ್ಷರಗಳೊಂದಿಗೆ ಸಂಬಂಧವನ್ನ ಉಳ್ಳಂತ ಅಕ್ಷರಗಳು ಅಂತ. ಒಂದನ್ನ ಅನುಸ್ವಾರ, ಅಮ್ಮ ಏನಿದೆ ಅಲ್ಲ, ಇದು ಅನುಸ್ವಾರ ಅಂತಾರೆ. ಇದನ್ನ ಎರಡೇನು ಒಂದು ಸೊನ್ನೆ ಮೇಲೆ ಸಣ್ಣ ಸೊನ್ನೆ ಮೇಲೆ ಮತ್ತೊಂದು ಇದೆಯಲ್ಲ, ಇದನ್ನು ವಿಸರ್ಗ ಅಂತ, ಅನುಸ್ವಾರ ಮತ್ತು ವಿಸರ್ಗ ಅಂತ ಅದನ್ನ ಕರಿತೇವೆ. ಅನುಸ್ವಾರ ಮತ್ತೊಂದು ಯಾವುದು? ವಿಸರ್ಗ. ಈ ಎರಡನ್ನ ಕರಿತೇವೆ. ಅಂದ್ರೆ ಎಷ್ಟಾಯ್ತು ಈಗ? ಎಷ್ಟು ಅಕ್ಷರಗಳ ಬಗ್ಗೆ? 49 ಅಕ್ಷರಗಳಲ್ಲಿ 13 ಮತ್ತು ಈ ಎರಡು ಅಕ್ಷರಗಳು ಅಂದ್ರೆ 15 ಅಕ್ಷರಗಳ ಬಗ್ಗೆ ನೀವು ತಿಳಿದುಕೊಂಡಿದ್ದೀರಿ. ನಾನೀಗ ಇಲ್ಲಿ ಬರಿತೇನೆ, ಮುಂದುವರಿಸುವ. ಇಲ್ಲಿ ನೋಡ್ತಾ ಇರಿ, ಎಲ್ಲ ಬರ್ಕೊಂಡಿದ್ರಲ್ಲ ಮಕ್ಕಳೇ? ಈಗ ಸ್ವರಗಳು, ಸ್ವರಗಳಲ್ಲಿ 13, ಯೋಗವಾಹಗಳು 2. ಈ ಸ್ವರಗಳಲ್ಲೂ ಸಹಿತ ನಾವು ಎರಡು ರೀತಿಯ ಸ್ವರಗಳನ್ನ, ಮೂರು ರೀತಿಯ ಸ್ವರಗಳನ್ನ ನಾವು ಹೇಳಬೇಕಾಗ್ತದೆ. ಯಾವ್ಯಾವುದು? ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ಪ್ಲುತ ಸ್ವರಗಳು. ಹಾಗಾದ್ರೆ ಈ ಹ್ರಸ್ವ ಸ್ವರ ಅಂದ್ರೆ ಏನು, ದೀರ್ಘ ಸ್ವರ ಅಂದ್ರೆ ಏನು, ಅಥವಾ ಪ್ಲುತ ಸ್ವರ ಅಂದ್ರೆ ಏನು ಅಂತ ನಿಮಗೆ ಏನಾಗಬಹುದು, ಒಂದು ಕುತೂಹಲ ಹುಟ್ಟಬಹುದು. ಹಾಗಂದ್ರೆ ಏನು? ಹ್ರಸ್ವ ಅಂದ್ರೆ ಅತೀ ಕಡಿಮೆ, ಏನು ಒಂದೇ ಮಾತ್ರಾ ಕಾಲದಲ್ಲಿ, ಅತಿ ಕಡಿಮೆ ಸಮಯದಲ್ಲಿ, ಅಂದ್ರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಥವಾ ಸ್ವರಗಳಿಗೆ ಹ್ರಸ್ವ ಸ್ವರ ಅನ್ನುತ್ತೇವೆ. ಒಂದು ಮಾತ್ರಾ ಕಾಲ ಅಂದ್ರೆ ಏನು? ಡಾಕ್ಟರ್ ಕೊಡುವ ಮಾತ್ರೇನಾ? ಅಲ್ಲ, ಡಾಕ್ಟರ್ ಕೊಡುವ ಔಷಧಿ ಮಾತ್ರೆ, ಆ ಮಾತ್ರೆ ಅಲ್ಲ. ಒಂದು ಮಾತ್ರೆ ಅಂದ್ರೆ ಸಮಯವನ್ನು ಅಳೆಯುವಂತ ಒಂದು ಸಾಧನ. ನೋಡಿ, ನಾನೀಗ ಕಣ್ಣಿನ ರೆಪ್ಪೆನ ಹಿಂಗೆ ಬಡ್ತೆಗಿದೆ, ಹೌದಲ್ಲ? ಒಂದು ಚುಟ್ಕಿ ಹೊಡೆದೆ ನೋಡಿ, ಹೊಡ್ತಾ ಇದ್ರ ಗಡಿಯಾರದ ಒಂದು ಗಡಿಯಾರ ಇದೆಯಲ್ಲ ನಮ್ಮ ವರ್ಗ ಕೋಣೆಯಲ್ಲಿ, ಆ ಗಡಿಯಾರದ ಒಂದು ಏನು ಕ್ಷಣ ಇದನ್ನೆಲ್ಲ ಕೋಳಿಯ ಮೊದಲು ಕೊ ಕೊ ಅಂತದಲ್ಲ, ಆ ರೀತಿ ನಾವೇನ್ ಮಾಡ್ತೇವೆ. ನಂತರ ಈ ನಾಡಿಯ ಒಂದು ಹೊಡೆತ, ಇದೆಲ್ಲವನ್ನು ನಾವು ಒಂದು ಮಾತ್ರಾ ಕಾಲ ಅಂತ ಕರಿತೇವೆ. ಆ ಒಂದು ಮಾತ್ರಾ ಕಾಲದಲ್ಲಿ ಯಾವ್ಯಾವ ಅಕ್ಷರಗಳನ್ನ ನಾವು ಹೇಳ್ಬಹುದು? ಅ, ಇ, ಉ, ರು, ಎ ಮತ್ತು ಓ. ಎಷ್ಟಿದೆ? ಬಾಳೆಹಣ್ಣು ತರ್ಲಿಕ್ಕೆ ಹೋದಾಗ ಯಾತ್ರಲ್ಲಿ ತಗೊಳ್ತಾರೆ? ಡಜನ್ ಅಲ್ಲ. ಇಲ್ಲಿ ಆರಿದೆ, ಅಂದ್ರೆ ಅರ್ಧ ಡಜನ್ ಇದೆ, ಹೌದಲ್ಲ? ನೋಡಿ, ಬಾಳೆಹಣ್ಣು ಅಂದ ಕೂಡಲೇ ಮಕ್ಕಳಿಗೆ ಏನಾಗ್ತದೆ? ಆಸೆ ಹುಟ್ಟುತ್ತದಲ್ಲ. ನೋಡಿ ಇಲ್ಲಿ ಅ, ಇ, ಉ, ರು, ಎ ಮತ್ತು ಓ ಎನ್ನುವಂತ ಆರು ಅಕ್ಷರಗಳು. ಆರು ಅಕ್ಷರಗಳು ಅನ್ನೋದಕ್ಕಿಂತ ಇಲ್ಲಿ ಸ್ವರಗಳು. ಇದು ಯಾವುದು? ಹಂಗಾದ್ರೆ ನಾನು ಏನ್ ಹೇಳಿದೆ? ಯಾವುದಂತ ಹೇಳಿದೆ? ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ಹ್ರಸ್ವ ಸ್ವರಗಳು. ಈಗ ಎರಡನೇದಾಗಿ ನಾವು ದೀರ್ಘ ಸ್ವರಗಳು. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ನಾವು ಹ್ರಸ್ವ ಸ್ವರ ಅಂದ್ವಿ. ಈಗ ಒಂದು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿವೆ, ಅದನ್ನು ನಾವು ದೀರ್ಘ ಸ್ವರ ಅಂತ ಹೇಳ್ತೇವೆ. ಅದನ್ನು ಇಲ್ಲಿ ಮತ್ತೆ ನಾನು ಬರೀತಾ ಇದ್ದೇನೆ. ಅವುಗಳೆಂದ್ರೆ ಅ ಪ್ಲಸ್ ಅ ಆ, ಇ ಪ್ಲಸ್ ಇ ಈ, ಅದೇ ರೀತಿ ಉ, ಎ, I, O ಮತ್ತು ಔ. ಎಷ್ಟಾಯ್ತು? 1, 2, 3, 4, 5, 6, 7, ಹೌದಲ್ಲ? ಸುಲಭವಾಗಿ ನೀವು ಇದನ್ನ ನೆನ್ಪಿಟ್ಕೊಳ್ಬಹುದು. ಈಗ ಹ್ರಸ್ವ ಸ್ವರಗಳು ಆರಿತ್ತು. ದೀರ್ಘ ಅಂದ್ರೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಒಂದು ಹೆಚ್ಚು. ಒಟ್ಟು 13 ಇದೆ, ಆರು ಹ್ರಸ್ವ ಸ್ವರ ಇದೆ. ದೀರ್ಘ ಅಂದ್ರೆ ಒಂದು ದೀರ್ಘ, ದೀರ್ಘ ಅಂದ್ರೆ ಒಂದು ಜಾಸ್ತಿ ಅಂತ. ಅದಕ್ಕಾಗಿ ಒಂದು ಅಕ್ಷರ ಅಲ್ಲಿ ಹೆಚ್ಚಿದೆ. ಅದಕ್ಕಾಗಿ ಈ ಎರಡು ಏಳು ಸ್ವರಗಳನ್ನ ನಾವೇನಂತೇವೆ? ದೀರ್ಘ ಸ್ವರಗಳು ಅಂತ ಹೇಳ್ತೇವೆ. ಈ ಹ್ರಸ್ವ ಸ್ವರಗಳು ಏನಾಗಿತ್ತು? ಎಷ್ಟಾಗಿತ್ತು? ಆರಾಗಿತ್ತು, ಹೌದಲ್ಲ? ಆರು ಅಷ್ಟೇ ಬರೆದ್ರೆ ಸಾಕು. ಇಲ್ಲಿ ನಮಗೆ ದೀರ್ಘ ಸ್ವರಗಳು ಎಷ್ಟು ಹಂಗಾದ್ರೆ? ಏಳು, ಹೌದಲ್ಲ? ಈಗ ಆರು ಆರು 12, ಒಂದು 13 ಆಗೋಯ್ತು ಇಲ್ಲಿ. ಇವಾಗಲೇ ಯೋಗವಾಹಗಳು ಎರಡು ಅಂತ ಹೇಳಿದ್ದೇನೆ, ಹ್ರಸ್ವ ಸ್ವರಗಳು 13 ಆಯ್ತು. ಈಗ ನೀವು ಒಂದು ಪ್ರಶ್ನೆ, ನಿಮ್ಮಲ್ಲಿ ಒಂದು ಕುತೂಹಲ ಹುಟ್ಟುತ್ತದೆ. ಈಗ ಸರ್, ನೀವು ಆವಾಗ ಸ್ವರಗಳಲ್ಲಿ ಮೂರು ವಿಧ ಅಂದ್ರೆ, ಹೌದಲ್ಲ? ಇಲ್ಲಿ ನೋಡಿದ್ರೆ ಆ ಹ್ರಸ್ವ ಸ್ವರ ಆರಾಯ್ತು, ದೀರ್ಘ ಸ್ವರ ಏಳಾಯ್ತು, ಮತ್ತು 13ಕ್ಕೆ 13 ಹೋದ್ಮೇಲೆ ಮತ್ತೆ ಪ್ಲುತ ಸ್ವರ ಅಂದ್ರೆ ಯಾವುದು, ಮತ್ತೆ ಎಲ್ಲಿ ಬರ್ತದೆ ಅದು, ಅದು ಯಾವುದು? ನೋಡಿ ಮಕ್ಕಳೇ, ಪ್ಲುತ ಸ್ವರ ಅಂತ ಯಾವುದೇ ಅಕ್ಷರ ಇಲ್ಲ. ಎರಡಕ್ಕಿಂತ ಹೆಚ್ಚಿನ ಮಾತ್ರಾ ಕಾಲದಲ್ಲಿ ಯಾವುದಾದ್ರೂ ಅಕ್ಷರವನ್ನು ನಾವು ಉಚ್ಚಾರಣೆ ಮಾಡ್ತೇವೆ ಅಂದ್ರೆ ಅದು ಪ್ಲುತಸ್ವರ ಆಗ್ತದೆ. ರಾಮ ಅಯ್ಯಯ್ಯೋ ಅಂತ ನಾವೇನಾದ್ರೂ ಹೇಳ್ಬಿಟ್ರೆ ಎಷ್ಟಾಯ್ತು? ಎರಡು ಮಾತ್ರೆಗಿಂತ ಹೆಚ್ಚು ಸಮಯದಲ್ಲಿ ನಾವು ಉಚ್ಚಾರಣೆ ಮಾಡ್ದಂಗಾಯ್ತು. ಅದಕ್ಕಾಗಿ ಅಂತ ಅಕ್ಷರಗಳನ್ನ ನಾವು ಪ್ಲುತಸ್ವರ ಅಂತ ಹೇಳ್ತೇವೆ. ಇಲ್ಲಿ ಪ್ಲುತಸ್ವರ.
ಅದಕ್ಕಾಗಿ ಇಲ್ಲಿ ಅದನ್ನ ಇಂಗ್ಲಿಷ್ ಅಂದ್ರೆ ಆಂಗ್ಲ ಭಾಷೆಯ ಎಸ್ ಎನ್ನುವಂತಹ ಅಕ್ಷರದಿಂದ ಅದನ್ನ ಗುರುತಿಸ್ತಿದ್ದಾರೆ. ಹಾ, ಏನ್ ಹೇಳಿದ್ರಿ? ಹೌದು, ಸರಿಯಾಗಿ ಹೇಳಿದ್ದೆ ನೀನು. ಜಾನಪದ ಗೀತೆಗಳನ್ನ ಹಾಡುವಂತ ಸಂದರ್ಭದಲ್ಲಿ ಇದೆಲ್ಲ ಇರ್ತದೆ. ಒಂದ್ಸಲ, ಎರಡ್ ಸಲ, ಮೂರ್ ಸಲ ಅಂದ್ರೆ ಅಷ್ಟು ವೇಗ. ಕೊಡಗನ್ನ ಕೋಳಿ ನುಂಗಿತ್ತ, ಈ ರೀತಿ ಹೇಳುವಾಗ ಇದನ್ನ ಎಳೆದು ಹೇಳಬೇಕು, ಅಲ್ಲಿ ಇರ್ತದೆ. ಭಾಷಾ ವಿಷಯದಲ್ಲಿ ಇದು ಅತೀ ಪ್ರಮುಖವಾಗಿರುವಂತದ್ದು. ಇಲ್ಲಿಗೆ ಮುಖ್ಯವಾಗಿ ನೀವು ಸ್ವರಗಳನ್ನ ಅರ್ಥ ಮಾಡಿಕೊಂಡಿದ್ರಿ ಅಂತ ನನಗೆ ಅನಿಸ್ತಾ ಇದೆ. ಮುಂದುವರಿಯೋಣ. ಅದೇ ರೀತಿ ಯೋಗವಾಹಗಳ ಬಗ್ಗೆ ಸಹಿತ ನೀವು ತಿಳ್ಕೊಂಡಿದ್ರಿ. ಆದ್ರೆ ಭಾಷೆಯ ಮತ್ತೊಂದು ಪ್ರಮುಖವಾಗಿರುವಂತಹ ವರ್ಣಮಾಲೆಯ ಅಂಶ ಅಂದ್ರೆ ಯಾವುದು? ಯಾವುದು? ಸ್ವರಗಳಾಯ್ತು, ವ್ಯಂಜನಗಳು. ನೋಡಿ, ಈ ವ್ಯಂಜನಗಳು ಎಷ್ಟು ಇರ್ಬೇಕು ಹಂಗಾದ್ರೆ? 13, 15, 13 ಮತ್ತು 15 49ರಿಂದ ಕಳೆದ್ರೆ ಎಷ್ಟು ಉಳಿತವೆ? ಎಷ್ಟು ಉಳಿತವೆ? 34 ಉಳಿತವೆ ಅಲ್ಲ? ಆ 34 ಅಕ್ಷರಗಳು ಇಲ್ಲಿ ಬರ್ತವೆ. ಆ 34 ಅಕ್ಷರಗಳನ್ನ ಅವು ಯಾವುವು ಮತ್ತು ಯಾವ ರೀತಿಯಲ್ಲಿ ಅದನ್ನ ವರ್ಗೀಕರಿಸಿದ್ದೇವೆ ಎನ್ನುವಂತಹ ಒಂದು ವಿಚಾರವನ್ನ ಈಗ ನಾವು ತಿಳ್ಕೊಳ್ಳೋಣ. ನಾನು ಸ್ವಲ್ಪ ಮಟ್ಟಿಗೆ ಇದನ್ನ ಸಣ್ಣ ನಮ್ದು ಕರಿಯಲಿಗೆ ಇದೆ, ಅದಕ್ಕಾಗಿ ಇದನ್ನು ಒರೆಸಿಬಿಟ್ಟು ಮತ್ತೆ ಅದನ್ನ ನಾವು ವಿಚಾರ ಮಾಡುವ. ಬರ್ಕೊಂಡಿದ್ರಲ್ಲ, ಸ್ವರಗಳು 13, ಯೋಗವಾಹಗಳು 2 ಮತ್ತು ವ್ಯಂಜನಗಳು 34. ಒಟ್ಟೆಷ್ಟಾಯ್ತು? 30, 40, 44, 45, 47, 48, 49. ಇದನ್ನು ಒಂದು ಸಲ ಬರೆದು ಬಿಡಿ. ಆಯ್ತಾ? ಬರ್ಕೊಂಡಿದ್ರಾ? ಹಾ, ವೆರಿ ಗುಡ್. ಈಗ ನೋಡಿ, ನಾವು ವ್ಯಂಜನಗಳು ಯಾವುದು ಅಥವಾ ವ್ಯಂಜನಗಳ ಬಗ್ಗೆ ನಾವು ಅಭ್ಯಾಸವನ್ನು ಮಾಡೋಣ. ಹಂಗಾದ್ರೆ ವ್ಯಂಜನಗಳು ಅಂದ್ರೆ ಏನು, ವ್ಯಂಜನಗಳು ಯಾವುವು ಅಂತ ನಿಮಗೆ ನಿಮ್ಮಲ್ಲಿ ಪ್ರಶ್ನೆಗಳು ಹುಟ್ಟುತ್ತವೆ. ವ್ಯಂಜನ ಅಂದ್ರೆ ಕನ್ನಡ ಭಾಷೆಯಲ್ಲಿ ಅಲ್ಲ, ನಾನಾರ್ಥದಲ್ಲಿ ಬರ್ತವೆ. ವ್ಯಂಜನ ಅಂದ್ರೆ ಒಳ್ಳೊಳ್ಳೆ ಊಟ, ಆ ವ್ಯಂಜನನ ಅಲ್ಲ, ಆ ವ್ಯಂಜನ ಅಲ್ಲ, ಇದು ಬೇರೆ. ಅಂದ್ರೆ ಭಾಷೆಯಲ್ಲಿರುವಂತಹ ಅಕ್ಷರಗಳು, ವರ್ಣಮಾಲೆಯಲ್ಲಿರುವಂತಹ ಕೆಲವು ಅಕ್ಷರಗಳು. ಈಗ ಸ್ವರಗಳ ಬಗ್ಗೆ ಹೇಳಿದೆ. ಯಾವುದೇ ಧ್ವನ್ಯಾಂಗದ ಅಡೆತಡೆ ಇಲ್ಲದೆ ಅಥವಾ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳು ಅಂತ ಹೇಳಿದೆ. ಆದ್ರೆ ವ್ಯಂಜನದಲ್ಲಿ ಹಾಗೆ ಧ್ವನ್ಯಾಂಗಗಳು, ಹಂಗ ಧ್ವನ್ಯಾಂಗಗಳು ಯಾವುದು? ಮೂಗಿರ್ತದೆ, ನಾಲಿಗೆ ಇರ್ತದೆ, ಹೌದಲ್ಲ, ತುಟಿಗಳಿರ್ತವೆ, ಕಂಠ ಇರ್ತದೆ. ಅದರ ಮುಂದುವರೆದಂತಹ ಭಾಗವನ್ನು ನಾವು ಮುಂದಿನ ಹಂತದಲ್ಲಿ ನೋಡೋಣ. ಈಗ ಆ ಒಂದು ಎಲ್ಲಾ ಧ್ವನ್ಯಾಂಗಗಳ ಸಹಾಯದಿಂದ ಅಥವಾ ಧ್ವನ್ಯಾಂಗದ ಅಡೆತಡೆಯೊಂದಿಗೆ ಯಾವ ಅಕ್ಷರವನ್ನು ನಾವು ಉಚ್ಚಾರಣೆ ಮಾಡ್ತೇವೋ ಆ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಹೇಳ್ತೇವೆ. ಅಥವಾ ಬೇರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ನಾವು ವ್ಯಂಜನಗಳು ಅಂತ ಹೇಳ್ತೇವೆ. ಹಾಗಾದ್ರೆ ಮಕ್ಕಳೇ, ಈ ವ್ಯಂಜನಗಳಲ್ಲಿ ಎರಡು ವಿಧ ಇದೆ. ಒಂದು ವರ್ಗೀಯ ವ್ಯಂಜನ, ಇಲ್ಲೇ ಬರೀತೇನೆ.
ಎರಡನೇದು ಅವರ್ಗೀಯ. ಈ ವರ್ಗೀಯ ವ್ಯಂಜನದಲ್ಲಿ ನಾವು 25 ವ್ಯಂಜನಗಳನ್ನು ನೋಡ್ತೇವೆ. ಇಲ್ಲಿ ನೋಡಿ, ಕ ಬರೆಯುವುದು ನೋಡಿ, ಈ ರೀತಿ ಮೇಲ್ ಮಾಡಬೇಕು ಮಕ್ಕಳೇ. ಕ, ಖ, ಗ, ಘ, ಸಾರಿ, ಘ ಮತ್ತು ң, ಚ, ಛ, ಜ, ಝ, ಞ, ನಂತರ ಟ, ಠ, ಡ, ಢ, ಣ, ತ, ಥ, the, ಧ, ನ, ಕೊನೆಯಲ್ಲಿ ಪ, ಫ, ಬ, ಭ, ಮ. ನೋಡಿ, ಇಲ್ಲಿ ಈಗ ನಾವು ಬಹಳ ಇದರ ಬಗ್ಗೆ ವಿಚಾರ ಮಾಡಬೇಕಾಗಿದೆ. ಈಗ ಇಲ್ಲಿ ಎಷ್ಟಿದೆ? 1, 2, 3, 4, 5. ಇಲ್ಲಿ ಎಷ್ಟಿದೆ? 1, 2, 3, 4, 5. ಐದೈದ್ಲೇ 25. ನಿಮಗೆಲ್ಲ ಗೊತ್ತಿದೆ, ಹೌದಲ್ಲ? ಐದರ ಐದು ಅಂದ್ರೆ 25. ನೋಡಿ, ಇದನ್ನು ವರ್ಗೀಯ ಅಂದಿದ್ದಾರೆ. ಅದಕ್ಕೆ ವರ್ಗ ಯಾಕಂದ್ರೆ ಇದನ್ನು ವರ್ಗೀಕರಿಸಿದ್ದಾರೆ, ಇದನ್ನು ವಿಶಿಷ್ಟವಾಗಿ ಹೆಕ್ಕಿ ತಂದು ಇಲ್ಲಿ ಜೋಡಿಸಿದ್ದಾರೆ. ಯಾಕೆ ಆ ರೀತಿ ಜೋಡಿಸಿರಬಹುದು? ನಿಮ್ಗೆ ಮೊದಲ ಮಾತು ಹೇಳಿದ್ದೆ ನಾನು, ಕನ್ನಡ ಅತ್ಯಂತ ಸುವ್ಯವಸ್ಥಿತವಾಗಿರುವಂತಹ ಶಾಸ್ತ್ರೀಯವಾಗಿರುವಂತಹ ವ್ಯಾಕರಣವನ್ನು ಒಳಗೊಂಡಿದೆ. ಕನ್ನಡ ವರ್ಣಮಾಲೆಯು ಸಹಿತ ವ್ಯವಸ್ಥಿತವಾಗಿ ಅಲ್ಲಿ ಬಂದು ಮೂಡಿ ಬಂದಿದೆ ಅಂತ. ಇಲ್ಲೂ ಸಹಿತ ಕ ವರ್ಗಾಕ್ಷರ, ಚ ವರ್ಗಾಕ್ಷರ, ಟ ವರ್ಗಾಕ್ಷರ, ತ ವರ್ಗಾಕ್ಷರ, ಪ ವರ್ಗಾಕ್ಷರ ಎನ್ನುವಂತ 5 ವರ್ಗಾಕ್ಷರಗಳಿವೆ. ಆ ಐದನ್ನ 5 ರೀತಿಯಾಗಿ ವಿಂಗಡಿಸಿದ್ದಾರೆ. ಐದರ 5 ಗುಂಪನ್ನು ಧ್ವನ್ಯಾಂಗಗಳು, ಆ ಶಬ್ದ ವ್ಯಂಜನಗಳು ಹುಟ್ಟುವ ಆಧಾರದ ಮೇಲಿಂದ ಅವನ್ನ ವಿಂಗಡಿಸಿದ್ದಾರೆ. ಹಾಗಾದ್ರೆ ಏನು ಸರ್ ಇದು, ಹ್ಯಾಂಗ್ ವಿಂಗಡಿಸಿದ್ದಾರೆ ಎನ್ನುವಂತ ಒಂದು ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಿರ್ತದೆ. ನೋಡಿ, ಕ, ಖ, ಗ, ಘ, ङ ನಾವು ಉಚ್ಚರಿಸ್ತಾ ಇದ್ದೇನೆ. ನೀವು ಇಲ್ಲಿ ಒಂದು ಕೈಯನ್ನು ಇಡಿ ನೋಡೋಣ. ಇಲ್ಲಿ ಕೈ ಹಿಂಗೆ ಹಿಡೀರಿ. ಹಾ, ಈಗ ಕ ಖ ಅನ್ರಿ. ಕ, ಖ, ಗ, ಖ, ङ. ಏನಾಗ್ತಾ ಇದೆ? ಏನೋ ಅಲುಗಾಡಿದಂಗೆ ಆಗ್ತದೆ ಅಲ್ಲ, ಏನೋ ಇಲ್ಲಿಂದಲೇ ಹುಡ್ತಾ ಇದೆ ಅಂತ ಕಾಣ್ತದೆ ಅಲ್ಲ. ಅಂದ್ರೆ ಇದು ಕಂಠ, ನೀಲಕಂಠ, ವಿಷಕಂಠ ಎಲ್ಲ ಕೇಳಿದ್ರಲ್ಲ, ಈಶ್ವರನಿಗಿರುವಂತ ಹೆಸರುಗಳು. ಇಲ್ಲಿ ಕಂಠ ನೀಲಿಯಾಗಿರ್ತದೆ ಅಲ್ಲ, ಆ ರೀತಿ ಈ ಕಂಠ. ಕಂಠ ಅಂದ್ರೆ ನಮ್ಮ ಕೊರಳು, ಹೌದಲ್ಲ? ಇಲ್ಲಿ ಧ್ವನಿ ಪೆಟ್ಟಿಗೆ ಇರ್ತದೆ, ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿ ಇಲ್ಲಿ ಅಲುಗಾಡ್ತಾ ಇದೆ ಅಂದ್ರೆ ಈ ಒಂದು ಕಂಠದ ಕಂಪನದಿಂದ ಕ, ಖ, ಗ, ಘ, ङ ಎನ್ನುವಂತ ಅಕ್ಷರಗಳು, ಅಂದ್ರೆ ವರ್ಗಾಕ್ಷರದ ಕ ವರ್ಗಾಕ್ಷರ ಎನ್ನುವಂತ ಏನು ಅಕ್ಷರಗಳಿವೆಯಲ್ಲ, ಅವೆಲ್ಲವೂ ಆ ಕಂಠದಿಂದ ಹುಟ್ಟುತ್ತವೆ. ಅದಕ್ಕೆ ಕಂಠದಿಂದ ಹುಟ್ಟುವುದರಿಂದ ಅವನ್ನ ನಾವು ಕಂಠ್ಯ, ಕಂಠದಿಂದ ಹುಟ್ಟಲ್ಪಟ್ಟ. ಸಂಸ್ಕೃತ ಕಂಠ ಅಂದ್ರೆ ಹೌದಲ್ಲ, ಕೊಳಲು ಇದು. ಅದಕ್ಕಾಗಿ ಅಲ್ಲಿಂದ ಹುಟ್ಟಲ್ಪಟ್ಟ ಕಂಠ್ಯ ಅಂತ ಇಲ್ಲಿ ಆಗ್ತದೆ. ಎರಡನೇದಾಗು ಚ ವರ್ಗಾಕ್ಷರವನ್ನ ನಾವು ನೋಡ್ತೇವೆ. ಚ ವರ್ಗಾಕ್ಷರ ದವಡೆ ಇದೆಯಲ್ಲ, ದವಡೆ ಮುಚ್ಚಿಕೊಂಡು ಚೋ ಚೋ ಜೋ ಜೋ ಅಂದ್ರೆ ನೋಡುವ ಆಗುದಿಲ್ಲ. ದವಡೆ ಗಟ್ಟಿಯಾಗಿ ಹಿಡ್ಕೊಂಡು ಚೋ ಚೋ ಜೋ ಆಗುದಿಲ್ಲ. ಯಾಕಂದ್ರೆ ಈ ದವಡೆಯಿಂದ ಮುಖ್ಯವಾಗಿ ಸಹಾಯದಿಂದ ಈ ಒಂದು ಅಕ್ಷರಗಳು ಹುಟ್ಟುತ್ತವೆ. ಅದಕ್ಕೆ ದವಡೆಗೆ ಸಂಸ್ಕೃತ ತಾಲವ ಅಂತಾರೆ. ಆ ತಾಲುವಿನ ಸಹಾಯದಿಂದ ಅವು ಹುಟ್ಟುವುದರಿಂದ ಅದನ್ನ ತಾಲವ್ಯ ಅಂತ ನಾವು ಹೇಳ್ತೇವೆ. ಇನ್ನು ಮೂರನೇದಾಗಿ ನಮಗೆ ಕಂಡು ಬರುವಂತದ್ದು ಮೂರ್ಧನ್ಯಗಳು. ಮೂರ್ಧನ್ಯಗಳು ಅಂದ್ರೆ ಏನು? ನಮ್ಮ ನಾಲಿಗೆ ಏನಿರ್ತದ, ಹಿಂದೆ ಚಾಚಿ ಹಿಂದೆ ಚಾಚಿ, ಇಲ್ಲಿ ಒಂದು ಸಣ್ಣ ಮನುಷ್ಯನ ಒಂದು ನಾಲಿಗೆ ಅಂತ ಹಿಂದೆ ಚಾಚಿಕೊಂಡು ಏನ್ ಮಾಡ್ಬೇಕಾಗ್ತದೆ, ಮೇಲೆ ಮೇಲ್ಭಾಗ, ಬಾಯಿಯ ಮೇಲ್ಭಾಗದಲ್ಲಿ ಸ್ಪರ್ಶಿಸಿದಾಗ ಈ ಒಂದು ಅಕ್ಷರಗಳು ಹುಟ್ಟುತ್ತವೆ. ನೋಡಿ, ನೀವು ಅನ್ನುವಾಗ ನೋಡಿ, ಟ ಠ ಡ ಢ ನ, ಹೌದಲ್ಲ, ಮೇಲ್ಭಾಗದಲ್ಲಿ ತಾಗಿಕೊಂಡಿರ್ತದೆ. ಅದಕ್ಕಾಗಿ ಅದನ್ನ ಮೂರ್ಧನ್ಯಗಳು ಅಂತ ನಾವು ಕರಿತೇವೆ. ಇನ್ನು ಮುಂದುವರೆದು ನಾವು ತ ಥ ದ ಧ ನ. ನಿಮ್ದು ಯಾರ್ದಾದ್ರೂ ಹಲ್ಲು ಬಿದ್ದೋಗಿದೆಯಾ? ಇಲ್ಲ. ಅದಕ್ಕಾಗಿ ನೀವು ಸರಿಯಾಗಿ ಉಚ್ಚಾರಣೆ ಮಾಡ್ತೀರಿ. ಒಂದತ್ತಿ ಎರಡನತ್ತಿ ಮಕ್ಕಳು ಹಲ್ಲು ಬಿದ್ದೋಗಿರ್ತದೆ, ತ ತ ಪ the the ಬ ಅಂತಾರೆ. ಯಾಕಂದ್ರೆ ಹಲ್ಲಿಗೆ ತಾಗ್ಬೇಕು, ನಾಲಿಗೆ ಹೋಗಿ ಎಲ್ಲ ತಾಗ್ಬೇಕು. ಇದು ಈ ಅಕ್ಷರಗಳು ಹೇಳುವಾಗ ಹಲ್ಲಿಗೆ ತಾಗ್ಬೇಕು. ಹಲ್ಲಿರ್ದಿದ್ರೆ ಈ ಅಕ್ಷರಗಳು ಸರಿಯಾಗಿ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ನೋಡಿ, ತ ಎಲ್ಲಿ ತಾಗ್ತಾ ಇದೆ? ಹಲ್ಲು, ಹಲ್ಲಿರ್ತಾರಲ್ಲ, ನಾಲಿಗೆ ಎಲ್ಲಿ ತಾಗ್ತಾ ಇದೆ? ಹಲ್ಲಿನ ತ ಥ ದ ಧ ನ. ಅದಕ್ಕಾಗಿ ಸಂಸ್ಕೃತದಲ್ಲಿ ಹಲ್ಲನ್ನ ದಂತ ಅಂತಾರೆ. ನಿಮ್ಗೆಲ್ಲ ಆನೆ ದಂತ ಕೇಳಿದ್ರೆ ದಂತ ಅಂತಾರೆ. ಆ ದಂತದ ಸಹಾಯದಿಂದ ಇವು ಹುಟ್ಟುವುದರಿಂದ ಇವನ್ನ ದಂತ್ಯ ಅಂತ ಹೇಳ್ತೇವೆ. ಇನ್ನು ಕೊನೆಯದು ಒಂದು ಇರುವಂತದ್ದು ಆವಾಗ ಹೇಳಿದ್ದೆ ನೋಡಿ, ಮಗು ಅಪ್ಪ ಅಮ್ಮ ನೆನಪಿದೆ ಅಲ್ಲ? ಅದೇ ರೀತಿ ಈ ಅಕ್ಷರಗಳು ನೋಡಿ, ಪ ಫ ಬ ಭ ಮ. ಏನ್ ಬೇಕು ಅದಕ್ಕೆ? ಇಷ್ಟೆಲ್ಲ ಹೇಳಿದೆ ನಾನಲ್ಲ. ಈಗ ಈ ಅಕ್ಷರ ಹೇಳ್ಬೇಕಂದ್ರೆ ಏನ್ ಬೇಕು ನೋಡಿ, ಮತ್ತೊಂದ್ಸಲ ವಿಚಾರ ಮಾಡಿ, ಮತ್ತೊಂದ್ಸಲನೇ ಪ ಫ ಬ ಭ ಮ ಏನ್ ತಾಗ್ತದೆ? ಹಾ, ಸರಿಯಾಗಿ ಹೇಳಿ, ಜೋರಾಗಿ ಹೇಳಿ. ತುಟಿಗೆ ತುಟಿ ತಾಗ್ತದೆ, ನಗ್ಬಾರ್ದು, ತುಟಿಗೆ ತುಟಿ ತಾಗ್ತದೆ, ಹೌದಲ್ಲ? ಆಗ ತುಟಿಗೆ ತುಟಿ ತಾಗಿದಂತ ಸಂದರ್ಭದಲ್ಲಿ ಈ ಅಕ್ಷರಗಳು ಹುಟ್ಟುತ್ತವೆ. ಸಂಸ್ಕೃತದಲ್ಲಿ ತುಟಿಗೆ ಓಷ್ಟ ಅಂತಾರೆ. ಏನಂತಾರೆ? ಓಷ್ಟ.
ಈ ಓಷ್ಠಗಳ ಸಹಾಯದಿಂದ ಹುಟ್ಟಿರುವಂತದ್ದು ಯ ಒತ್ತು. ಓಷ್ಟ್ಯ ತುಟಿ ಓಷ್ಠದ ಸಹಾಯದಿಂದ ಹುಟ್ಟುವಂತ ಅಕ್ಷರಗಳು. ನೋಡಿ, ಈಗ ಎಷ್ಟು ನೋಡಿ, ನಮ್ಮ ಭಾಷೆ ನಾವು ಹೆಮ್ಮೆ ಪಡಬೇಕು. ನಮ್ಮ ಭಾಷೆ ಕುರಿತು ನಮಗೆ ಬಹಳ ಅಭಿಮಾನ ಇರಬೇಕು. ಯಾಕಂದ್ರೆ ಇಂಥ ಒಂದು ಸುಸಜ್ಜಿತವಾಗಿರುವಂತ ವೈಜ್ಞಾನಿಕವಾದ, ವಿಜ್ಞಾನ ಅಂದ್ರೆ ಬೇರೆ ಅಲ್ಲ, ಕ್ರಮಬದ್ಧವಾದ ಜ್ಞಾನವೇ ವಿಜ್ಞಾನ. ಅದಕ್ಕಾಗಿ ವೈಜ್ಞಾನಿಕ, ಇಷ್ಟು ವೈಜ್ಞಾನಿಕವಾಗಿ ಹಿಂದಿನ ಕಾಲದಿಂದ ನಮ್ಮ ಭಾಷೆಯ ವರ್ಣಮಾಲೆಯನ್ನು ರಚನೆ ಮಾಡಿದ್ದಾರೆ ಅಂದ್ರೆ ಆ ಶಾಸ್ತ್ರಜ್ಞರಿಗೆ, ಆ ಭಾಷಾ ವೈಯಾಕರಣಿಗಳಿಗೆ ನಾವು ಒಂದು ಏನು ಹೊಡಿಬೇಕು? ಸಲಾಂ ಹೊಡಿಲೇ ಬೇಕಾಗ್ತದೆ. ಈಗ ನಿಮ್ಗೆ ಗೊತ್ತಿರುವ ಹಂಗೆ ಕದಿಂದ ಪದವರೆಗೆ, ಪ ವರ್ಗಾಕ್ಷರದವರೆಗೆ ಐದರ ಐದು ಗುಂಪು ಯಾಕಾಯ್ತು ಅಂತ ಗೊತ್ತಾಯ್ತು. ಹಾಗಾದ್ರೆ ಇಷ್ಟೇ ಮುಗಿದೋಯ್ತಾ? ಅಲ್ಲ, ಇದರಲ್ಲಿ ಮತ್ತೆ ಎಷ್ಟೋ ವಿಷಯಗಳಿವೆ, ಅದನ್ನ ನಾವೀಗ ನೋಡೋಣ. ಈ ಕನ್ನಡ ಭಾಷೆಯ 25 ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಯಾವ ರೀತಿ ನಾವು ತಿಳ್ಕೊಳ್ಬಹುದು ನೋಡಿ. ಇಲ್ಲಿ ಒಂದು ಆರಂಭದ ಒಂದು ಅಕ್ಷರಗಳು ಕಾಣ್ತಾ ಇವೆ, ಐದು. ನಂತರ ಮೂರನೇ ವರ್ಗಾಕ್ಷರ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ನೋಡಿ, ಇದು ಹೇಳ್ಬೇಕಂದ್ರೆ ಹೆಚ್ಚು ಉಸಿರು ಬೇಕಾಗಿಲ್ಲ, ಹೆಚ್ಚು ಪ್ರಯಾಸ ಪಡಬೇಕಾಗಿಲ್ಲ. ನೋಡಿ, ಉಸಿರು, ಪ್ರಾಣ ಅಂದ್ರೆ ಉಸಿರು, ಉಸಿರು ಬೇಕಾಗಿಲ್ಲ. ನೋಡಿ, ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಂದ್ರೆ ಕಡಿಮೆ ಉಸಿರಿನಿಂದ ಈ ಅಕ್ಷರಗಳನ್ನ ಉಚ್ಚರಿಸಬಹುದು ಅನ್ನುವ ಕಾರಣಕ್ಕಾಗಿ ಅದನ್ನು ಅಲ್ಪ ಪ್ರಾಣಗಳು ಅಂತ ಕರಿತೇವೆ. ಯಾವುದು ಅಲ್ಪ ಪ್ರಾಣ? ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಥವಾ ವ್ಯಂಜನಗಳಿಗೆ ಅಲ್ಪ ಪ್ರಾಣಗಳು ಅಂತ ಹೇಳ್ತೇವೆ. ಎಷ್ಟಿವೆ ಅಲ್ಪ ಪ್ರಾಣಗಳು ಮಕ್ಕಳೇ? ಎಷ್ಟಿವೆ? 1, 2, 3, 4, 5. 5 ಮತ್ತೆ 5 ಎಷ್ಟು? 10 ಇವೆ, ಹೌದಲ್ಲ? ಅದೇ ರೀತಿಯಾಗಿ ಇದಾಯ್ತು. ಹಾಗಾದ್ರೆ ಮತ್ತೊಂದು ಇದರಲ್ಲಿ ವಿಶೇಷ ನೋಡೋಣ. ಎರಡನೇದು, ಈಗ ಇಲ್ಲಿಂದ ಇಲ್ಲಿ 5, ಇಲ್ಲಿಂದ ಇಲ್ಲಿ 5ನ್ನ ನಾನು ತೆಗೆದುಕೊಳ್ತಾ ಇದ್ದೇನೆ. ಖ, ಛ, ಠ, ಥ, ಪ, ಘ, ಝ, ಢ, ಧ, ಬ, ಭ. ನೋಡಿ ಎಷ್ಟು ಅದು ಹೇಳ್ಬೇಕಂದ್ರೆ ಸ್ವಲ್ಪ ನಮ್ಗೇನು ಅದರ ಒಂದು ಸಣ್ಣದಾದಂತಹ ಒಂದು ಚಟುವಟಿಕೆಯನ್ನು ನಾವು ಮಾಡೋಣ. ಇಲ್ಲಿ ಒಂದು ನನ್ನ ಹತ್ರ ಹಾಳೆ ಇದೆ, ಆ ಹಾಳೆಯನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ನೀವು ಸಹಿತ ಹಾಳೆಯ ಒಂದು ಚೂರು, ಸಣ್ಣ ಸಣ್ಣ ಚೂರನ್ನ ತೆಗೆದುಕೊಳ್ಳಿ. ತೆಗೆದುಕೊಳ್ತಾ ಇದ್ರಾ? ಈಗ ನಾನು ನೋಡಿ, ಇಲ್ಲಿ ನಾನು ನೋಡ್ತಾ ಇದ್ದೇನೆ. ಮೊದಲು ನಾನು ಮಾಡ್ತೇನೆ, ಆಮೇಲೆ ನೀವು ಮಾಡಿ. ನೋಡಿ, ಕ, ಖ, ಗ, ಘ, ङ, ಚ, ಛ, ಜ, ಝ, ಞ. ನೋಡಿ, ಸಣ್ಣ ಒಂದು ಹಾಳೆ ಇದ್ರೆ ಮತ್ತಷ್ಟು ಸ್ಪಷ್ಟವಾಗಿ ಇದು ನಮಗೆ ಗೋಚರ ಆಗ್ತದೆ. ನೋಡ್ತಾ ಇರಿ. ನೋಡಿ, ನಾನು ಇಲ್ಲಿ ಹಿಡಿತೇನೆ ನೋಡಿ. ಕ, ಖ, ಗ, ಘ, ङ, ಚ, ಛ, ಜ, ಛ, ಞ. ನೋಡಿ, ಕ ಅಂದಾಗ ಅಷ್ಟು ಈ ಒಂದು ಹಾಳೆಯ ತುಣುಕು ಏನಾಗುದಿಲ್ಲ, ಹಾರುವುದಿಲ್ಲ. ಆದ್ರೆ ಖ ಅಂದಾಗ ಇದು ಹೆಚ್ಚು ಏನಾಗ್ತದೆ? ಅಲುಗಾಡ್ತದೆ. ಇದರ ಅರ್ಥ ಕ ಅನ್ಲಿಕ್ಕೆ ನಮಗೆ ಕಡಿಮೆ ಉಸಿರು ಬೇಕು ಅಥವಾ ಕಡಿಮೆ ವಾಯು ಬೇಕು, ಕಡಿಮೆ ಶ್ರಮ ಬೇಕು. ಖ ಅನ್ನುವಾಗ ನಮಗೆ ಹೆಚ್ಚಿನ ಏನು ಉಸಿರಿನ ಅವಶ್ಯಕತೆ ಇದೆ. ಪ್ರಾಣ ಅಂದ್ರೆ ಉಸಿರು, ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಮಹಾಪ್ರಾಣಗಳು ಅಂತ ಇಲ್ಲಿ ಹೇಳ್ತೇವೆ. ಖ, ಚ, ಠ, ಥ, ಪ, ಗ, ಝ, ಢ, ದ, ಬ ಅಂತ ಇದನ್ನ ನಾವು ಹೇಳ್ತೇವೆ. ಇವು ಸಹಿತ ಎಷ್ಟು ಅಲ್ಪ ಪ್ರಾಣದಂಗೆ? ಇಲ್ಲೂ 5, ಇಲ್ಲೂ 5, 10. ಅಲ್ಪ ಪ್ರಾಣಗಳು 10, ಮಹಾಪ್ರಾಣಗಳು 10. ಕೊನೆಯಲ್ಲಿ ಒಂದಿದೆ ಅಲ್ಲ, ङ, ಯ, ನ, ನ, ಮ. ಈ 5 ಅಕ್ಷರಗಳು ನೋಡಿ. ಮೂಗು ಮೂಗಿದೆ ಅಲ್ಲ ನಿಮ್ದೆಲ್ಲ? ಇದೆ ಅಲ್ಲ ಇಲ್ವಾ? ಮೂಗಿದೆ, ಹೌದಲ್ಲ? ಮೂಗಿದೆ. ಆ ಮೂಗಿಗೆ ಗಟ್ಟಿಯಾಗಿ ಹಿಡೀರಿ ನೋಡುವ, ಗಟ್ಟಿಯಾಗಿ ಹಿಂಗ್ ಹಿಡ್ಕೊಳ್ಳಿ. ಹಾ, ಹಂಗ ಹಿಡ್ಕೊಳ್ಳಿ. ಈಗ ಅನ್ನಿ ङ, ಯ, ನ, ನ, ಮ. ಯಾರಿಂದ ಅನ್ಲಿಕ್ಕಾಗುದಿಲ್ಲ, ಏನೋ ಆದಂಗ ಆಗ್ತದೆ. ಅಂದ್ರೆ ಈ ಎಲ್ಲ ಅಕ್ಷರಗಳು ಅನುನಾಸಿಕ ಅಕ್ಷರಗಳು. ಅನು ಅಂದ್ರೆ ಸಹಾಯ, ನಾಸಿಕ ಅಂದ್ರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕ ಅಕ್ಷರಗಳು ಅಂತೇವೆ. ವರ್ಗಾಕ್ಷರದ ಕೊನೆಯ 5 ಅಕ್ಷರಗಳು ಏನಾಗಿದೆ? ಈ ಅನುನಾಸಿಕ ಅಕ್ಷರಗಳು ಆಗಿವೆ. ಹೌದಲ್ಲ? ಈಗ ನಮ್ಮ ಒಂದು ಪ್ರದೇಶದಲ್ಲಿ ಕೆಲವಷ್ಟು ಮೂಗಿನ ಸಮಸ್ಯೆ ಇದೆ, ಈ ಎಲ್ಲ ಅಕ್ಷರಗಳನ್ನ ನಾವು ಉಚ್ಚರಿಸಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಹೌದಲ್ಲ? ಈ ರೀತಿಯಾಗಿ 10 ಅಲ್ಪಪ್ರಾಣಗಳು, 10 ಮಹಾಪ್ರಾಣಗಳು, 5 ಅನುನಾಸಿಕ ಅಕ್ಷರಗಳು ಕೂಡಿ 25 ಅಕ್ಷರಗಳು ಇಲ್ಲಿ ಆಗಿದೆ. ಹೌದಲ್ಲ? ನೆನಪಿರ್ತದ? ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥದ್ದು ಅಲ್ಪ ಪ್ರಾಣಗಳು, ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥದ್ದು ಮಹಾಪ್ರಾಣಗಳು, ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವುದು ಯಾವುದು? ಅನುನಾಸಿಕಗಳು. ಈಗ ನಾವು ಮತ್ತಷ್ಟು ಮುಂದುವರಿಯೋಣ. ಯಾಕಂದ್ರೆ ಈಗ ವರ್ಗೀಯ ವ್ಯಂಜನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ವರ್ಗೀಯ ವ್ಯಂಜನಗಳು ಎಷ್ಟು ಹಂಗಾದ್ರೆ? 25. ಈಗ ಅವರ್ಗೀಯ ವ್ಯಂಜನದ ಕುರಿತು ನಾವು ಅಭ್ಯಾಸವನ್ನು ಮಾಡೋಣ. ನೋಡಿ, ಈಗ 34 ವ್ಯಂಜನಗಳು ಒಟ್ಟಾಗಿ 34 ಅಂತ ಗೊತ್ತಿದೆ. ಅದರಲ್ಲಿ 25 ನಾವು ಕಳೆದ್ ಬಿಟ್ರೆ, ಸಂಕಲನ ಮಾಡಿದ್ರೆ, ವ್ಯವಕಲನ ಮಾಡಿದ್ರೆ ಎಷ್ಟಾಗ್ತದೆ? 34ರಿಂದ 9ನ್ನು ಕಳೆದಾಗ, ಸಾರಿ, 34ರಿಂದ ಈ 25ನ್ನು ಕಳೆದಾಗ 9 ಉಳಿತವೆ. ಆ 9 ಅವರ್ಗೀಯ ವ್ಯಂಜನಗಳು. ಈಗ ನೋಡಿ, ಅದನ್ನು ಬರಿತಾ ಇದ್ದೇನೆ. ಯ, ರ, ಲ, ವ, ಶ, ಶ, ಸ, ಹ ಮತ್ತು ಳ. 1, 2, 3, 4, 5, 6, 7, 8, 9. 9 ಆಗ್ಲಿಲ್ವಾ? ಯ, ರ, ಲ, ವ, ಶ, ಶ, ಸ, ಹ, ಳ. ಈ 9 ಅಕ್ಷರಗಳು ಬೇರೆ ಬೇರೆ ಧ್ವನ್ಯಾಂಗ, ಅಂದ್ರೆ ಒಂದೇ ಧ್ವನ್ಯಾಂಗ ಅಲ್ಲ, ಒಂದಕ್ಕಿಂತ ಹೆಚ್ಚು ಧ್ವನ್ಯಾಂಗವನ್ನ ಏನ್ ಮಾಡ್ತವೆ ಅವು ಬಳಸಿಕೊಂಡು ಉಚ್ಚಾರಣೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನಗಳು ಅಂತ ಕರೀತೇವೆ. ಒಟ್ಟಿನಲ್ಲಿ ಇವತ್ತು ನಾವು ಕನ್ನಡ ವರ್ಣಮಾಲೆಯಲ್ಲಿ, ಕನ್ನಡ ವರ್ಣಮಾಲೆ ಅಂದರೇನು, ಕನ್ನಡ ವರ್ಣಮಾಲೆಯಲ್ಲಿರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು, ಇವಾಗಲೇ ಮಕ್ಕಳೇ ನೀವು ಕನ್ನಡ ವರ್ಣಮಾಲೆ ಅದರ ಅರ್ಥ, ಕನ್ನಡ ವರ್ಣಮಾಲೆಯಲ್ಲಿ ಬರುವಂತಹ ಅಕ್ಷರಗಳ ಸಂಖ್ಯೆ ಎಷ್ಟು ಎಷ್ಟು 49. ಸರಿ. ಅದೇ ರೀತಿ ಕನ್ನಡ ವರ್ಣಮಾಲೆಯಲ್ಲಿರುವಂತಹ ವಿಭಾಗಗಳು, ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಇದರ ಕುರಿತು ನೀವು ಎಲ್ಲ ವಿಸ್ತಾರವಾಗಿ ತಿಳಿದುಕೊಂಡಿದ್ದೀರಿ. ಅದರ ಒಂದು ವಿಷಯವನ್ನು ನಿಮ್ಗೆ ಹೇಳಬೇಕಾಗಿದೆ ಈಗ, ಸಂಧ್ಯಾಕ್ಷರಗಳು. ಈ ಶಬ್ದವನ್ನು ಕೇಳಿದ್ರಾ? ಸಂಧ್ಯಾಕ್ಷರಗಳು. ಸಂಧ್ಯಾಕ್ಷರಗಳು ಸರಿಯಾಗಿ ಇದನ್ನು ವಿಚಾರ ಮಾಡಿ. ಸಂಧಿಸುವಂತ ಅಕ್ಷರಗಳು ಎರಡೆರಡು ಇಲ್ಲಿ ಸ್ವರಗಳೆಲ್ಲ ಬೇರೆ ಬೇರೆ ಸ್ವರಗಳು, ಅ ಮತ್ತು ಅ ಕೂಡಿ ಆ ಆಗ್ತದೆ, ಆ ರೀತಿಯಲ್ಲ ಎರಡು ವಿಭಿನ್ನವಾದಂತ ಸ್ವರಗಳು ಸೇರಿರ್ತವೆ. ಎಲ್ಲಿ? ಐ ಮತ್ತು ಅವುಗಳಲ್ಲಿ. ಐ ಮತ್ತು ಔ, ಅ ಪ್ಲಸ್ ಇ I, a plus ಓ ಔ, ಔ ಸಾರಿ, ಅ ಪ್ಲಸ್ ಉ. ಇದನ್ನು ನೆನಪಿಟ್ಕೊಳ್ಬೇಕು. 10ನೇ ತರಗತಿಯ ಪರೀಕ್ಷೆ ತನಕ ಅಥವಾ ನೀವು ಮುಂದುವರೆದು ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಹೋದ್ರೂ ಸಹಿತ ಈ ಒಂದು ಶಬ್ದ, ಇದನ್ನ ಸಂಧ್ಯಾಕ್ಷರ ಅಂದ್ರೆ ಏನು ಅಂತ ತಿಳ್ಕೊಳ್ತೀರಿ ಅಥವಾ ಅಲ್ಲಿ ನಿಮಗೆ ಬೇಕಾಗ್ತದೆ. ಇಷ್ಟು ಹೇಳಿ ಮಕ್ಕಳೇ, ಇವತ್ತಿನ ಅವಧಿಯನ್ನು ನಾನಿಲ್ಲಿ ಮುಗಿಸ್ತಾ ಇದ್ದೇನೆ. ನಾಳೆ ನೀವು ಕನ್ನಡ ವರ್ಣಮಾಲೆಯನ್ನು ಸುಂದರವಾಗಿ ಬರೆದು ನೀವು ಗೃಹಪಾಠವಾಗಿ ತೆಗೆದುಕೊಂಡು ಬರಬೇಕು. ಧನ್ಯವಾದಗಳು.